ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. aase ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಕ್ರಿಶ್ಗೆ ರೋಹಿಣಿಯವರು ಸ್ಕೂಲ್ಗೆ ಕರ್ಕೊಂಬಂದಿರ್ತಾರೆ. ಅವತ್ತು ಗಣರಾಜ್ಯೋತ್ಸವ ಇರುತ್ತೆ, ಹಾಗಾಗಿ ಅಲ್ಲಿಗೆ ಬುರ್ಕಾನ ಹಾಕ್ಕೊಂಡು ಕರ್ಕೊಂಬಂದಿರ್ತಾರೆ. ಆಗ ಅಲ್ಲಿ ರೋಹಿಣಿಯವರು ಮೀನಾನ ನೋಡ್ತಾರೆ. meena ನೋಡಿಬಿಟ್ಟು ಕೃಷ್ಣ ಹೇಳ್ತಾ ಕೃಷ್ಣ ಹೇಳ್ತಾ ಇರ್ತಾರೆ, ಕ್ರಿಶ್ ಇಲ್ಲಿಂದ ಹೊರಡೋಣ ಬಾ ನಾವು ಅಂತ ಹೇಳ್ತಾ ಇರ್ತಾರೆ. ಯಾಕಮ್ಮ ಅಂತ ಹೇಳಿದಾಗ, ಇಲ್ಲ ಇಲ್ಲಿ meena ಅವ್ರು ಬಂದಿದ್ದಾರೆ, ಅದಕ್ಕೋಸ್ಕರ ಇಲ್ಲಿ ಬರ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ, ನಡಿ ಇಲ್ಲಿಂದ ಹೋಗೋಣ ಅಂತ ಹೇಳ್ತಾ ಇರ್ತಾರೆ. ಆಗ ಬೇಡಮ್ಮ, ಇನ್ನೂ ಫ್ಲ್ಯಾಗ್ ಹಾಸ್ಟಿಂಗ್ ಆಗಿಲ್ಲ, ಇಲ್ಲೇ ಇರೋಣ ಅಮ್ಮ, ಒಂದು ಹತ್ತು ನಿಮಿಷ ಇರೋಣಮ್ಮ ಅಂತ ಹೇಳಿಬಿಟ್ಟು ಕ್ರಿಶ್ ಹೇಳ್ತಾ ಇರ್ತಾನೆ. ಆಗ ರೋಹಿಣಿಯವರು ಆಯಿತು, ಆದರೆ ಅವ್ರ ಕಣ್ಣಿಗೆ ಕಾಣಿಸ್ಕೋಬೇಡ, ಹೋಗು ನಿಂತ್ಕೋ ಅಂತ ಹೇಳಿಬಿಟ್ಟು ಕೃಷ್ಣ ಅಲ್ಲಿ ಮಧ್ಯದಲ್ಲಿ ನಿಂತ್ಕೊಳ್ಳೋದಕ್ಕೆ ಅಂತ ಕಳಿಸ್ತಾರೆ. ಆಗ ಅಷ್ಟರಲ್ಲಿ ಫ್ಲ್ಯಾಗ್ ಹಾಸ್ಟಿಂಗ್ ಕೂಡ ಆಗುತ್ತೆ. ಆಗ ಆಗ ಗಣರಾಜ್ಯೋತ್ಸವದ ಬಗ್ಗೆ ಭಾಷಣ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಪ್ರಿನ್ಸಿಪಾಲ್ ಅವರು ರಂಗನಾಥ್ ಅವ್ರನ್ನ ಕರೀತಾರೆ. ಆಗ ರಂಗನಾಥ್ ಅವರು ಬರ್ತಾರೆ. ತುಂಬ ಒಂದು ಐದು ನಿಮಿಷ ಲೇಟಾಗಿ ಬರ್ತಾರಲ್ವ ಅವರು. ಅಷ್ಟರಲ್ಲಿ ಅಲ್ಲಿ ರೋಹಿಣಿಯವರು ಬುರ್ಕ ಹಾಕೊಂಡು ನಿಂತಿರ್ತಾರೆ. ಆಗ ರಂಗನಾಥ್ ಅವರು ಬಂದು ರೋಹಿಣಿಯವ್ರನ್ನೇ ಮಾತಾಡಿಸ್ತಾರೆ. ಆಗ ರಂಗನಾಥ್ ಅವರು ರೋಹಿಣಿಯವ್ರಿಗೆ ಹೇಳ್ತಾರೆ, ತಾಯಿ ನಾನು ಎರಡು ಮೂರು ಸತಿ ಮಾತಾಡಿಸ್ದೆ, ನೀವು ಮಾತಾಡಲಿಲ್ಲ, ಹಾಗಾಗಿ ನಾನು ನಿಮಗೆ ಮುಟ್ಟು ಮಾತಾಡಿಸ್ದೆ, ಏನು ತಪ್ಪಾಗಿ ತಿಳ್ಕೊಬೇಡಿ, ಸ್ವಲ್ಪ ನನಗೆ ದಾರಿ ಬಿಟ್ಟರೆ ನಾನು ಮುಂದಕ್ಕೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ರೋಹಿಣಿಯವ್ರನ್ನೇ ರಂಗನಾಥ್ ಅವರು ಕೇಳ್ತಾರೆ. ಆದರೆ ರಂಗನಾಥ್ ಅವರು ರೋಹಿಣಿಯವ್ರನ್ನ ಕಂಡುಹಿಡಿಯೋದಿಲ್ಲ. ಆಗ ರೋಹಿಣಿಯವರು ತುಂಬ ಗಾಬರಿ ಆಗ್ತಾ ಇರ್ತಾರೆ. ಅಷ್ಟರಲ್ಲಿ ರಂಗನಾಥ್ ಅವರು ಅಲ್ಲಿ ಭಾಷಣ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಹೋಗ್ತಾರೆ. ಆಗ ರಂಗನಾಥ್ ಅವರು ತುಂಬಾ ಸಂತೋಷವಾಗಿ ಪ್ರಿನ್ಸಿಪಲ್ ಅವರು ರಂಗನಾಥ್ ಅವ್ರನ್ನ ಕರೆದಿರ್ತಾರಲ್ಲ, ಅದ್ರ ಬಗ್ಗೆ ನಾಲ್ಕು ಮಾತಾಡಬೇಕು ಗಣರಾಜ್ಯೋತ್ಸವದ ಬಗ್ಗೆ ಅಂತ ಹೇಳ್ತಾರೆ. ಆಗ ಅವರು ಅದ್ರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ meena ಅವರು ಕೃಷ್ಣ ನೋಡ್ತಾರೆ. ನೋಡಿಬಿಟ್ಟು ಬಂದು meena ಅವರು ಕೃಷ್ಣ ಮಾತಾಡಿಸ್ತಾ ಇರ್ತಾರೆ. ಅಂದರೆ ನಿನ್ನ ಜೊತೆಗಿದ್ರಲ್ಲ ಯಾರವರು, ಬುರ್ಕ ಹಾಕೊಂಡಿದ್ರಲ್ಲ ಯಾರು ಅಂತ ಕೇಳ್ತಾ ಇರ್ತಾರೆ. ಆಗ ಅದು ಅದು ಅಂತ ಹೇಳ್ತಾ ಇರ್ತಾನೆ ಕ್ರಿಶ್. ಆಗ ಹೇಳಪ್ಪ ಯಾರವರು, ಯಾರು ನಿನ್ನ ಜೊತೆಗಿದ್ದಿದ್ದು, ಯಾಕೆ ನಾನು ಬಂದ ತಕ್ಷಣ ಓಡೋಗ್ಬಿಟ್ರು ಅಂತ ಹೇಳ್ತಾ ಇರ್ತಾರೆ. ಅವರು ಅವರು ನಮ್ಮಮ್ಮ ಅಂತ ಹೇಳ್ಬಿಟ್ಟು ಕ್ರಿಶ್ ಹೇಳೇ ಬಿಡ್ತಾನೆ. ಆಗ ರೋಹಿಣಿಯವರು ತುಂಬ ಗಾಬರಿಯಾಗಿ ಅಲ್ಲಿಂದ ಓಡೋಗ್ತಾ ಇರ್ತಾರೆ. ಅಲ್ಲಿ ಓಡೋಗ್ತಿರೋದನ್ನು ರೋಹಿಣಿಯವರು ನೋಡಿಬಿಟ್ಟು meena meena ಅವ್ರು ನೋಡಿಬಿಟ್ಟು meena ಅವರು ರೋಹಿಣಿಯವ್ರಿಗೆ ಹಿಂದೆನೇ ಫಾಲೋ ಮಾಡೋದಕ್ಕೆ ಅಂತ ಹೋಗ್ತಾ ಇರ್ತಾರೆ. ಅವರು ರೋಹಿಣಿಯವರು ತುಂಬ ಜೋರಾಗಿ ಓಡ್ತಾ ಇರ್ತಾರೆ. ಆಗ ರೋಹಿಣಿಯವರು ಕೂಡ ಅವ್ರ ಹಿಂದೆನೇ ಹೋಗ್ತಾರೆ. ಆಗ ಅವರು ರೋಹಿಣಿಯವರು ಓಡೋಗ್ಬಿಟ್ಟು ಒಂದು ರೂಮಲ್ಲಿ ಬಚ್ಚಿಕೊಳ್ತಾರೆ. ಆಗ ರೋಹಿಣಿಯವರು meena ಅವರು ಕೂಡ ಹೋಗ್ಬಿಟ್ಟು ಎಲ್ಲ ರೂಮ್ನು ನೋಡ್ತಾರೆ, ಎಲ್ಲೂ ಕಾಣಿಸ್ತಾ ಇರೋದಿಲ್ಲ. ಆಗ ಒಂದು ರೂಮಲ್ಲಿ ಹೋಗಿ ಅವರು ಬುರ್ಕ ಎಲ್ಲ ತೆಗೆದ್ಬಿಟ್ಟು ಅಲ್ಲಿರ್ತಾರೆ. ಆಗ ಎಲ್ಲ ರೂಮು ಓಪನ್ ಆಗಿದೆ, ಇದೊಂದು ಯಾಕೆ ಕ್ಲೋಸ್ ಆಗಿದೆಯಲ್ಲ ಅಂತ ಹೇಳ್ಬಿಟ್ಟು ರೋಹಿಣಿಯವರು ಅದನ್ನು meena ಅವರು ನೋಡ್ತಾರೆ. ಆ ಬಾಗಿಲನ್ನ ನಾಕ್ ಮಾಡ್ತಾರೆ. ಆಗ ಅಲ್ಲಿ ಅದರೊಳಗಿಂದ ರೋಹಿಣಿಯವರು ಹೊರಗಡೆ ಬರ್ತಾರೆ. meena ಅವರು ರೋಹಿಣಿಯವ್ರನ್ನ ನೋಡಿದ ತಕ್ಷಣ ಶಾಕ್ ಆಗ್ತಾರೆ. ಆ ರೋಹಿಣಿಯವರು ನೀವೇನಿಲ್ಲಿ ಅಂತ ಹೇಳ್ತಾರೆ. ಆಗ ರೋಹಿಣಿಯವರೇ meena ಅವ್ರನ್ನ ಕೇಳ್ತಾರೆ, ನೀವೇನಿಲ್ಲಿ ಅಂತ ಕೇಳಿದಾಗ ಅವರು ಹೇಳ್ತಾರೆ, ಏನಿಲ್ಲ ಇಲ್ಲಿ ಕ್ರಿಶ್ ಕ್ರಿಶ್ ಸ್ಕೂಲಿಗೆ ಬಂದಿದ್ದೆ ಅಂತ ಹೇಳ್ತಾರೆ. ಆಗ ರೋಹಿಣಿಯವರು ನಾನು ಇಲ್ಲಿ ಮೇಕಪ್ ಮಾಡಬೇಕಾಗಿತ್ತು, ಅದಕ್ಕೋಸ್ಕರ ಬಂದಿದ್ದೆ ಅಂತ ಹೇಳ್ತಾರೆ. ಇಲ್ಲ ಮೇಕಪ್ಪ ಅಂತ ಕೇಳಿದಾಗ, ಹೌದು meena ಅವರೇ, ಇವತ್ತು ಈವೆಂಟ್ ಇತ್ತಲ್ವಾ ಗಣರಾಜ್ಯೋತ್ಸವದ, ಹಾಗಾಗಿ ಮೇಕಪ್ ಮಾಡಬೇಕಿತ್ತು, ಅದಕ್ಕೆ ಬಂದಿದ್ದೆ ಅಂತ ಹೇಳ್ತಾರೆ. ಆಗ ಅಷ್ಟರಲ್ಲಿ ಅಲ್ಲಿ ಮೇಡಮ್ನ ತೋರಿಸ್ತಾರೆ ಇವರು. ಹೌದಾ, ಎಲ್ಲಿದ್ದಾರೆ ಅವ್ರು ಮೇಡಮ್ನ ನೋಡ್ಬೋದಾ ಅಂತ meena ಅವ್ರು ಕೇಳಿದಾಗ, ಇಲ್ಲೇ ಇದ್ದಾರೆ ನೋಡಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಒಬ್ಬರು ಮೇಡಮ್ ಅವರು ಅಲ್ಲಿ ಬಂದುಬಿಟ್ಟು, thanks ರೋಹಿಣಿಯವರೇ, ಬಂದು ಟೈಮ್ ಸರಿಯಾಗಿ ನೀವು ಮೇಕಪ್ ಮಾಡಿದ್ದಕ್ಕೆ ಅಂತ ಹೇಳ್ತಾರೆ. ಅಲ್ಲಿ ಆ ಮೇಡಮ್ ರೋಹಿಣಿಯವ್ರಿಗೆ thanks ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಆಗ meena ಅವರು.
meena ಅವ್ರಿಗೆ ರೋಹಿಣಿಯವ್ರು ಕೇಳ್ತಾರೆ, ಏನಕ್ಕೆ ನೀವೇನಿಲ್ಲಿ ಅಂತ ಹೇಳಿದಾಗ, ಏನಿಲ್ಲ ಇದು ತುಂಬ ಕನ್ಫ್ಯೂಸ್ ಆಗಿ ಇದಾಗ್ತಾ ಇದೆ ಅಂತ ಹೇಳ್ತಾರೆ. ಕನ್ಫ್ಯೂಸ್ ಆಗಿದೆ, ಕ್ರಿಶ್ ತಾಯಿ ಬಂದಿದ್ರಂತೆ ಇಲ್ಲಿ, ಆದರೆ ನನ್ನ ನೋಡಿದ ತಕ್ಷಣ ಅವನೇನಕ್ಕೋ ಅವ್ರು ಏನಕ್ಕೋ ಓಡೋಗ್ಬಿಟ್ರು, ಇದರಲ್ಲಿ ಏನೋ ಇದೆ, ನಾನು ಇದನ್ನು ಕಂಡುಹಿಡಿಲೇಬೇಕು ಅಂತ ಹೇಳ್ತಾ ಇರ್ತಾರೆ. ಆಗ ರೋಹಿಣಿಯವರು ಬಿಡಿ ಅದೆಲ್ಲ ಕಂಡುಹಿಡಿಯೋಕ್ಕಾಗೋದೇ ಇಲ್ಲ ಅಂತ ಹೇಳಿ ರೋಹಿಣಿಯವರು ಹೇಳಿದಾಗ, ಯಾಕೆ ಯಾಕೆ ಹಾಗೆ ಹೇಳ್ತೀರಾ ಅಂತಂದಾಗ, ಏನಿಲ್ಲ ಸುಮ್ಮನೆ ಏನಕ್ಕೆ ಅವರನ್ನು ನೀವು ನೋಡೋದು ಹುಡ್ಕೋದು ಅವೆಲ್ಲ ಮಾಡಿ ಸುಮ್ಮನೆ ಅತ್ತೆ ಹತ್ರ ಬೈಸ್ಕೊತೀರಾ ಅಂತ ಹೇಳ್ತಾರೆ. ಆಗ meena ಅವರು ನಾನು ಬೈಸ್ಕೊಂಡ್ರೂ ಪರವಾಗಿಲ್ಲ, ಕ್ರಿಶ್ ನನ್ನ ಜೀವ ಉಳಿಸಿರೋನು, ಅವನ ಬಗ್ಗೆ ನಾನು ಏನು ಅಂತ ತಿಳ್ಕೊಂಡು ಅವನಿಗೆ ಒಳ್ಳೆ ಜೀವನ ಕೊಡಿಸ್ಲೇಬೇಕು, ಅದನ್ನು ನಾನು ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಆಗ ರೋಹಿಣಿಯವರು meena ಅವ್ರಿಗೆ ಹೇಳ್ತಾರೆ, ಆದ್ರೂ ಕ್ರಿಶ್ ತಾಯಿ ನಿಂತ್ಕೋಬೇಕಿತ್ತು, ಅವ್ರು ಸಿಕ್ಕಾಕೋಬೇಕಿತ್ತು, ಸಿಕ್ಕಿದ್ದಿದ್ರೆ ಅವ್ರ ತಾಯಿ ಯಾರು ಅಂತ ಗೊತ್ತಾಗೋದು, ಹೋಗ್ಬಿಟ್ಟು ಅವ್ರ ತಾಯಿ ಜೊತೆ ಸಂತೋಷವಾಗಾದರೂ ಕ್ರಿಶ್ ಇರೋನು ಅಂತ ಹೇಳ್ತಾ ಇರ್ತಾರೆ. ಆಗ meena ಅವರು ಆಯಿತು ಇಲ್ಲಿ ನಾನು ಹೊರಡ್ತೀನಿ ಅಂತ ಹೇಳಿಬಿಟ್ಟು meena ಅವರು ಅಲ್ಲಿಂದ ಹೊರಡ್ತಾ ಇರ್ತಾರೆ. ಅಷ್ಟರಲ್ಲಿ ಮತ್ತೆ ವಾಪಸ್ ರಿಟರ್ನ್ ಬಂದುಬಿಟ್ಟು, ಹೌದು ನೀವು ಇಲ್ಲಿ ಬಂದಿರೋದು ಮೇಕಪ್ ಮಾಡೋಕ್ಕೆ, ಮೇಕಪ್ ಮಾಡೋಕ್ಕೆ ಅದೆಲ್ಲ ಟೂಲ್ಸ್ ಎಲ್ಲ ಎಲ್ಲಿದೆ ಅಂತ ಕೇಳ್ತಾರೆ. ಅದಕ್ಕೆ ಪ್ಯಾನ್ ಕೇಕು, ಲಿಪ್ಸ್ಟಿಕ್ಕು, ಪ ಬ್ರಷ್ ಬೇಕು, ಅದು ನನ್ನ ಬ್ಯಾಗಲ್ಲೇ ಇದೆ, ತೋರಿಸ್ಬೇಕಾ ಅಂತ ಕೇಳ್ತಾರೆ. ಏನು ಬೇಡ ಅಂತ ಹೇಳಿಬಿಟ್ಟು meena ಅವರು ಅಲ್ಲಿಂದ ಹೊರಡ್ತಾರೆ. ಆಗ ರೋಹಿಣಿಯವರು ಕೂಡ ಅವ್ರ ಹಿಂದೆನೇ ಹೋಗ್ತಾರೆ. ಅಲ್ಲಿ ರಂಗನಾಥ್ ಅವರು ಕೃಷ್ಣ ಕುಂದ್ರಿಸ್ಕೊಂಡು ಮಾತಾಡ್ತಾ ಇರ್ತಾರೆ. ನೀನೊಂಥರ ಡಾಕ್ಟರ್ ರಾಜ್ಕುಮಾರ್ ಇದ್ದಂಗೆ ಎಲ್ಲೆಲ್ಲೂ ನೀನೇ ಕಾಣಿಸ್ತೀಯಲ್ಲೋ ಅಂತ ಹೇಳಿಬಿಟ್ಟು ನಗ್ನಗ್ತಾ ಕೃಷ್ಣ ಹತ್ರ ಮಾತಾಡ್ಕೊಂಡು ಕೂತಿರ್ತಾರೆ. ಆಗ ಅಲ್ಲಿಗೆ meena ಅವರು ಕೂಡ ಬರ್ತಾರೆ. ಬಂದು meena ಏನಮ್ಮ ಇವ್ರ ತಾಯಿನ ನೋಡೋಕ್ಕಂತ ಹೋಗಿದ್ದಲ್ಲ ಏನಾಯಿತು ಅಂತ ಹೇಳಿದಾಗ, ಮಾವ ಸ್ವಲ್ಪ ಸೈಡಿಗೆ ಬನ್ನಿ ನಿಮ್ಮ ಹತ್ರ ಮಾತಾಡಬೇಕು ಅಂತ ಹೇಳಿಬಿಟ್ಟು meena ಅವರು ಹೇಳ್ತಾರೆ. ಆಯ್ತಮ್ಮ ಅಂತ ಹೇಳಿ ಸೈಡಿಗೆ ಬಂದಾಗ meena ಅವರು ಹೇಳ್ತಾರೆ, ಇವ್ರ ತಾಯಿ ಬಂದಿದ್ರು, ಆದರೆ ಬುರ್ಕಾ ದುಬೈನವ್ರು ಬಂದಂಗೆ ಬುರ್ಕಾ ಹಾಕ್ಕೊಂಡು ಬಂದಿದ್ರು, ಆದರೆ ನನ್ನ ನೋಡಿದ ತಕ್ಷಣ ಓಡೋಗ್ಬಿಟ್ರು ಮಾವ ಅವರು, ಅವ್ರು ಯಾರಾದರೂ ನಮಗೆ ಗೊತ್ತಿರೋರೇ ಇರಬಹುದು ಅಂತ ಹೇಳಿಬಿಟ್ಟು meena ಅವರು ಹೇಳ್ತಾ ಇರ್ತಾರೆ. ಹೌದಾ ಅಂತ ಹೇಳಿಬಿಟ್ಟು ರಂಗನಾಥ್ ಅವರು ಆ ಬುರ್ಕಾದವ್ರನ್ನ ಮಾತಾಡ್ಸಿರ್ತಾರಲ್ವ, ಅದನ್ನೆಲ್ಲ ನೆನಪಿಸ್ಕೊತಾ ಇರ್ತಾರೆ. meena ಅವರು ರಂಗನಾಥ್ ಅವ್ರಿಗೆ ಹೇಳ್ತಾರೆ, ಇನ್ನೊಂದು ಅಚ್ಚರಿ ವಿಷಯ ಮಾವ ಅಂತಾರೆ. ಏನಮ್ಮ ಅದು ಅಂತ ಹೇಳಿದಾಗ, ನಾನು ಅವರ ತಾಯಿನ ಹುಡ್ಕೊಂಡು ಅಲ್ಲಿಗೆ ಹೋದಾಗ ಅಲ್ಲಿ ರೋಹಿಣಿಯವರು ನನಗೆ ಸಿಕ್ಕಿದ್ರು ಅಚಾನಕ್ಕಾಗಿ ಅಂತ ಹೇಳ್ತಾರೆ. ಆಗ ರಂಗನಾಥ್ ಅವರು ರೋಹಿಣಿನಾ ಅಂತ ಹೇಳಿದಾಗ, ಹೌದು ಇಲ್ಲಿ ನಾನು ಮೇಕಪ್ ಮಾಡೋದಕ್ಕೆ ಬಂದಿದ್ದೀನಿ ಅಂತ ಹೇಳಿಬಿಟ್ಟು ಹೇಳಿದ್ರು. ಆಗ ನನ್ನಲ್ಲಿರೋ ಮೇಡಮ್ನು ಕೂಡ ನಾನು ಮಾತಾಡಿಸ್ಕೊಂಡೆ ಬಂದೆ ಮಾವ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆಯಿತು ತಾಯಿ, ಇವಾಗ ಅದನ್ನು ಮನೇಲಿ ಹೋಗಿ ಹೇಳಕ್ಕೆ ಹೋಗಬೇಡ, ಕ್ರಿಶ್ ತಾಯಿ ಬಂದಿದ್ದರು, ನೀನು ಈ ಥರ ಬುರ್ಕ ಹಾಕೊಂಬಂದಿದ್ರು, ಈ ಥರ ಎಲ್ಲ ನಾನು ಹುಡ್ಕಕ್ಕೆ ಹೋದೆ, ಈ ಥರ ಎಲ್ಲ ಆಯಿತು ಅಂತ ಹೇಳಿಬಿಟ್ಟು ಮನೆಗೆಲ್ಲ ಹೇಳಕ್ಕೆ ಹೋಗಬೇಡ. ಆ ಮಗುನ ಮತ್ತೆ ಚುಚ್ಚಿ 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 ತುಂಬಾ ಇದು ಮಾಡ್ತಾಳೆ, ಟಾರ್ಚರ್ ಕೊಡ್ತಾಳೆ, ಮನೇಲಿ ಏನೂ ಹೇಳಕ್ಕೆ ಹೋಗ್ಬೇಡಮ್ಮ ನೀನು ಅಂತ ಹೇಳಿಬಿಟ್ಟು ರಂಗನಾಥ್ ಅವರು ಹೇಳ್ತಾರೆ. ಆಯಿತು ಮಾವ ಅಂತ ಹೇಳಿಬಿಟ್ಟು meena ಅವರು ಕೂಡ ಒಪ್ಕೊತಾರೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಕೃಷ್ಣ ನಾನು ಆಟೋದಲ್ಲಿ ಕರ್ಕೊಂಬರ್ತೀನಿ, ನೀನು ನಡಿ ತಾಯಿ ಅಂತ ಹೇಳಿಬಿಟ್ಟು meena ಅವ್ರನ್ನ ಹೇಳಿಬಿಟ್ಟು ರಂಗನಾಥ್ ಅವರು ಹೋಗ್ತಾರೆ. ಆಗ meena ಅವರು, ಕೃಷ್ಣ ನೀನು ತಾತನ ಜೊತೆ ಮನೆಗೆ ಬಾ, ನಾನು ಬರ್ತೀನಿ ಅಂತ ಹೇಳಿಬಿಟ್ಟು meena ಅವರು ಕೂಡ ಹೇಳ್ತಾರೆ. ಆಯಿತು ಅಂತ ಹೇಳಿಬಿಟ್ಟು ರಂಗನಾಥ್ ಅವರು ಪಾಪನ ಕರ್ಕೊಂಡು ಹೊರಡ್ತಾರೆ. ಅಲ್ಲಿ meena ತಾಯಿಯವರು meena ಅವ್ರ ಮನೇಲಿ ಕನಕ ಕನಕ ಅವರ ತಾಳಿಶಾಸ್ತ್ರಕ್ಕೆ ಅಂತ ಕರೆಯೋದಕ್ಕೆ ಅಂತ ಹೇಳಿಬಿಟ್ಟು ಬರ್ತಾರೆ. ಹೊರಗಡೆ ನಿಂತ್ಕೊಂಡೆ ಫೋನ್ ಮಾಡ್ತಾರೆ meena ಅವ್ರಿಗೆ, ಅಮ್ಮ ಯಾಕಮ್ಮ ಒಳಗಡೆ ಬಂದಿಲ್ಲ, ಬಾರಮ್ಮ ಅಂತ ಹೇಳ್ತಾರೆ. ಇಲ್ಲ ನಿಮ್ಮ ಅತ್ತೆ ಏನು ಮಾಡ್ತಿದ್ದಾರೆ, ಇನ್ನೂ ಮಲಗಿದಾರಮ್ಮ ಅಂತ ಹೇಳ್ತಾರೆ.
ಅಲ್ಲಮ್ಮ, ಇಷ್ಟೊಂದು ಭಯ ಇಟ್ಕೊಂಡು ಏನಕ್ಕಮ್ಮ ನೀನು ಬಂದೆ ಅಂತ ಹೇಳ್ತಾರೆ. ಇಲ್ಲಮ್ಮ, ಮನೆಗೆ ಮನೆ ಕಾರ್ಯಕ್ರಮಕ್ಕೆ ಮನೆಯವ್ರನ್ನೇ ಕರೆದಿಲ್ಲ ಅಂತಂದರೆ ಸರಿ ಇರಲ್ಲಮ್ಮ, ಅದಕ್ಕೋಸ್ಕರ ಕರಿಯೋಕ್ಕೆ ಬಂದೆ ಅಂತ ಹೇಳ್ತಾರೆ. ನೀನು ಕರೆದ್ರೂ ಅವ್ರು ಅವಮಾನನೇ ತಾನೇ ಮಾಡೋದು, ಆದರೆ ಅವರೇನೋ ಅವಮಾನ ಮಾಡಿದ್ರು ನೀನೇನು ಬೇಜಾರಾಗಬಾರ್ದು ಅಂತ ಹೇಳ್ತಾರೆ. ಆಯ್ತಮ್ಮ ನಡಿ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆಗ ಮೀ ಆಗ meena ಅವ್ರ ತಾಯಿ ಒಳಗಡೆ ಬಂದುಬಿಟ್ಟು ಎಲ್ಲರನ್ನೂ ಇನ್ವೈಟ್ ಮಾಡ್ತಾರೆ. ಬನ್ನಿ ಅಣ್ಣ, ಎಲ್ಲರೂ ಬನ್ನಿ ಅಂತ ಹೇಳ್ತಾರೆ. ಕನಕ ಅವ್ರ ತಾಳಿಶಾಸ್ತ್ರ ಇದೆ, ನಾಳೆ ಬನ್ನಿ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ಕರೀತಾ ಇರ್ತಾರೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ನಾಳೆನಾ, ನಾನು ಬರೋಕ್ಕಾಗಲ್ವಲ್ಲಮ್ಮ, ನನಗೆ ಇದು ಸ್ಕೂಲಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ತಾರೆ. ಅದಕ್ಕೆ ಸೂರ್ಯ ಮತ್ತು meena ಅವ್ರು ಬರ್ತಾರೆ, ಹಾಗೆ ರವಿ ಶ್ರುತಿ ಕೂಡ ಬರ್ತಾರೆ. ಹಾಗೆ ಮನೋಜ್ ನೀನು ಕೂಡ ಹೋಗಿ ಬರಪ್ಪ ಅಂತ ಹೇಳಿದಾಗ, ನಾನು ನೋಡೋಣ, ನನ್ನ ಕೈಲಿ ಆಗೋದಿಲ್ಲ, ನಾನು ಐದು ಡಿಗ್ರಿ ಮನೋಜ, ನಾನು ಅದಕ್ಕೆಲ್ಲ ಹೋಗೋ ಹೋಗೋ ಕುತ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮನೋಜ್ ಅವರು ಜಮದಿಂದ ಹೇಳ್ತಾ ಇರ್ತಾರೆ. ಆಗ ಅಷ್ಟರಲ್ಲಿ ಶಾಂತಿಯವ್ರು ಹೇಳ್ತಾರೆ, ಏನು ಮಕ್ಕಳನ್ನೇ ಹೇಳ್ತಾ ಇದ್ದೀರಾ, ಸೂರ್ಯ ಹೊರಗಡೆ ಕೆಲಸ ಎಲ್ಲ ನೋಡ್ಕೊಳ್ಳಿ, ನಾನು ಈ ಕಾರ್ಯಕ್ರಮನ ನಾನೇ ಮುಂದೆ ನಿಂತು ನಡೆಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಶಾಂತಿಯವರು ಹೇಳ್ತಾರೆ. ಆಗ ಎಲ್ಲರೂ ಶಾಕ್ ಆಗಿ ಶಾಂತಿಯವ್ರನ್ನೇ ನೋಡ್ತಾ ಇರ್ತಾರೆ. ಓಕೆ ಫ್ರೆಂಡ್ಸ್, ಇವತ್ತಿನ ಎಪಿಸೋಡ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. Okay friends, thank you, thank for watching.